ಒಂದು ಆಡಳಿತ ಮಂಡಳಿಯಲ್ಲಿ ಅವಕಾಶ ಮಾಡಿಕೊಟ್ಟಿರ್ತಕ್ಕಂತಹ ಬೀದರ್ ಈ ನಮ್ಮ ಸಹಕಾರ ಸಂಘದ 1974 ಸದಸ್ಯರಿಗೆ ನಾನು ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನು ಅವರಿಗೆ ಸಲ್ಲಿಸ್ತೇನೆ. ತಮ್ಮ ಆಶಯದಂತೆ ತಾವು ಏನು ಆಶಯ ಇಟ್ಟುಕೊಂಡು ಈ ಒಂದು ಹೊಸ ನಿರ್ದೇಶಕ ಮಂಡಳಿಯನ್ನು ಆಯ್ಕೆ ಮಾಡಿದ್ದೀರಿ. ಈ ಆಯ್ಕೆ ಎಲ್ಲ ಮಂಡಳಿಯವರು ಒಂದು ಒಳ್ಳೆಯ ಉತ್ತಮ ಒಂದು ಮುಂದಿನ ಒಂದು ಭವಿಷ್ಯದ ಒಂದು ದೃಷ್ಟಿಕೋನ ಇಟ್ಟುಕೊಂಡು ತಮಗೆ ಇರತಕ್ಕಂತಹ ಎಲ್ಲ ಒಂದು ಸೌಲಭ್ಯಗಳನ್ನು, ಇರತಕ್ಕಂಥ ಪ್ರತಿಯೊಂದು ಸವಲತ್ತುಗಳನ್ನು ಕೊಡ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನವನ್ನು ನಾವು ಮಾಡ್ತೀವಿ. ಜೊತೆಗೆ ಇನ್ನು ಮುಂದೆ ಈ ನಮ್ಮ ಸಂಘದ ಅಧ್ಯಕ್ಷರಾಗಿ ನಮ್ಮ DC ಸಾಹೇಬರು ಸಿಕ್ಕಿದ್ದಾರೆ. ಅವರು ತುಂಬ ಅನುಭವಸ್ಥರು, ಅಪಾರ ಜ್ಞಾನ ಭಂಡಾರವನ್ನು ಉಳ್ಳತಕ್ಕಂತಹ ಒಬ್ಬ ಒಳ್ಳೆಯ ಒಂದು ಅಧ್ಯಕ್ಷರು ನಮಗೆ ಇವಾಗ ಸಿಕ್ಕಿದ್ದಾರೆ. ಅವರ ಒಂದು ಸಿಕ್ಕಿದ್ದು ನಮಗೆ ಭಾಗ್ಯ ಅಂತ ಹೇಳಿ ನಾನು ಭಾವಿಸ್ತೀನಿ.
ಟರ್ನ್ ಓವರ್ಗೆ ಈಗ ಪಾತ್ರ ಆಗಿದ್ದೀವಿ. ಇಷ್ಟಿಗೆ ನಾವು ಕೆಲಸ ಮುಗಿದಿಲ್ಲ. ಈ 38 ಕ್ರೋರ್ಸ್ ಇದೆ ಅಂತ ಹೇಳಿಲ್ಲ. ನಾವು ಇನ್ನ ಮುಂದಿನ ಪೀಳಿಗೆ, ಮುಂದಿನ ಬರುವಂತಹ ಸಿಬ್ಬಂದಿಗಳೇ, ಮುಂದಿನ ಬರುವಂತಹ ಸಿಬ್ಬಂದಿ ಮಕ್ಕಳಿಗೆ ಎಲ್ಲಗೆ ಅನುಕೂಲ ಆಗುವಂತ ಮತ್ತೆ ಯಾವುದೋ ಒಂದು ಸೋಷಿಯಲ್ ಕೆಲಸ ಮಾಡಬೇಕಾಗ್ತದೆ ಸೊಸೈಟಿ ವತಿಯಿಂದ. ಅದು ಸೊಸೈಟಿಯಿಂದ ವತಿಯಿಂದ ಮಾಡ್ಬೇಕಂದ್ರೆ ಬೇರೆ ಬೇರೆ ಆಕ್ಟಿವಿಟೀಸ್ ಅವ್ರ ತಮ್ಮಿಂದ ಬಂದಂಥ ಅಹವಾಲು ಇರ್ಬೋದು, ಡೈರೆಕ್ಟರ್ಸ್ ಕಡೆಯಿಂದ ಬಂದಂಥ ಸೂಚನೆ ಇರ್ಬೋದು, ಅದು ಎಲ್ಲ ನಾವು ಚೆನ್ನಾಗಿ ಪಾಲಿಸಿದಂದ್ರೆ ಇದು ಈ ಸೊಸೈಟಿ ಬೆಳವಣಿಗೆ ಒಂದು ಸಾರ್ಥ ಆಗ್ತದೆ. ಅದಕ್ಕೋಸ್ಕರ ತಾವು ಎಲ್ಲ ಎಂಪ್ಲಾಯಿ ಎಲ್ಲಾಗೆ ಕೈ ಜೋಡಿಸಿ ಈ ಎಲ್ಲ ನಾವು ಒಂದು ಈ ಸೊಸೈಟಿ ಇಲ್ಲಿವರೆಗೆ 30 ವರ್ಷಕ್ಕೆ ನಡ್ಸ್ಕೊಂಡು ಬಂದಿದ್ದಾರೆ. ಅದಕ್ಕಿಂತ ಇನ್ನ ಮುಂದಿನ ಈ ಸಂಸ್ಥೆ ಇರುವವರೆಗೆ, ಸಂಸ್ಥೆ ಎಲ್ಲಿವರೆಗೆ ಇರ್ತದ ಅಲ್ಲಿವರೆಗೆ ಈ ಬೀದರ್ನಲ್ಲಿ ಇರುವಂಥ ಸೊಸೈಟಿ ಇಲ್ಲಿವರೆಗೆ ಕೆಲಸ ಮಾಡುವಂಥ ಡೈರೆಕ್ಟರ್ಸ್ ಏನೇನು ಕೆಲಸ ಮಾಡಿದಾರೆ ಅದೇ ಥರ ಮುಂದಿನ ಬರುವಂಥ ಕೂಡ ಡೈರೆಕ್ಟರ್ಸ್ ಚೆನ್ನಾಗಿ ಕೆಲಸ ಮಾಡಿ ಈ ಸೊಸೈಟಿ ಬೆಳವಣಿಗೆ ಮಾಡ್ಬೇಕಂತೇಳಿ ನಮ್ಮೊಂದು ಆಶೆ ಇದೆ. ಯಾಕಂದ್ರೆ ನಾವು
ಆಗಿರ್ಬೇಕು. ಇವಾಗ ನಾವು ನಾವೇ ತಗೊಂಡು ನಾವೇ ಯೂಸ್ ಮಾಡಿ ನಾವೇ ಐಸ್ ಮಾಡೋದಿರಬಾರ್ದು. ನಮ್ಮ ಮಕ್ಕಳಿಗೆ ಅದು ಗಿಡ ಬೆಳೆದು ಹಣ್ಣಾಗಿ, ಗಿಡ ಬೆಳೆದು ಪಂಟಿಯಾಗಿ ಹೂವು ಕಾಯಾಗಿ ಹಣ್ಣಾಗಿ ತಿನ್ನಂಥದ್ದಾಗಿರ್ಬೇಕು ಹೊರತು ಇಲ್ಲಿಂದ ಇಲ್ಲೇ ಮುಗಿಸೋದಂತ ಆಗಿರ್ಬಾರ್ದು ಅವಾಲ್ಗಳು. ಮುಂದೆ ಹಿಂದಿನ ಬಿಡ್ಬಿಡ್ರಿ, ನಾಳೆಯಿಂದ ಶ್ಯೂರಿಟಿ ಇಲ್ದೇನೆ ಲೋನ್ ಜಾರಿ ಆಗುತ್ತೆ.
ದಯವಿಟ್ಟು ಕೂಡ್ರಿ, ಈಗ ಈ ಕಡೆ ಸ್ವಲ್ಪ ಕೂಡ್ರಿ ಎಲ್ಲರೂ.
ಬರ್ಕೋರಿ.
ದಯವಿಟ್ಟು ಎಲ್ಲ ಬಂದು ಕೂಡ್ರಿ, ಚರ್ಚೆ ಮಾಡೋಣ.
ಅದು ಯಾವ ರೀತಿ ಆಗುತ್ತೆ ನಂಗೆ ಗೊತ್ತಿಲ್ಲ ಸಾಹೇಬ್ರೆ, ಅಧ್ಯಕ್ಷ ಸಾಹೇಬ್ರೆ ಹೇಳ್ರಿ. ಎಲ್ಲರೂ ಸಾಹೇಬ್ ಪ್ಲೀಸ್ ಸೈಲೆಂಟ್ ಆಗಿ ಕೂಡ್ರಿ ಎಲ್ಲರೂ.
ದಯವಿಟ್ಟು ಆರೋಗ್ಯಕರ ಚರ್ಚೆ ಇರಲಿ, ದಯವಿಟ್ಟು ಕೂಡ್ರಿ ಎಲ್ಲರೂ. ನಿಮ್ಮದೇ ಸೊಸೈಟಿ. ದಯವಿಟ್ಟು.
1 ಲಕ್ಷಕ್ಕೆ ಮಾಡ್ತೀವಿ ಅಂತ ಎಲ್ಲರೂ ಎದುರು ಒಪ್ಕೊಂಡ್ರು. ಈ ಸಭೆಯಕ್ಕಿಂತ ಹಳೆ ಸಭೆಯಲ್ಲಿ 50,000 1 ಲಕ್ಷಕ್ಕೆ ಮಾಡ್ತೀವಿ ಅಂತ ಆಲ್ರೆಡಿ ಹಳೆ ಡೈರೆಕ್ಟರ್ ಯಾರಿದಾರ ಎಲ್ಲರಿಗೂ ಗೊತ್ತಿರೋ ವಿಷಯನೇ ಇದು. ಆದ್ರೂ ಕೂಡ ಇವರು ತಮ್ಮ ತಮ್ಮ ಇಷ್ಟು ಜನ ಸಭೆಯಲ್ಲಿ ನಾವೆಲ್ಲ ಸದಸ್ಯರು ಬಂದೀವಿ, ಇವ್ರು ಮಾತು ಬಿಟ್ರಂತೆ ಯಾರೋ ಒಬ್ರು ವೈಯಕ್ತಿಕವಾಗಿ ಅವ್ರಿಗೆ ಹೇಳಿದ್ರಂತ ನಮಗೆ 300 ರೂಪಾಯಿ ಜಾಸ್ತಿ ಇರುತ್ತದ, ನಾವು ಸತ್ತರು ಕೂಡ ನಮ್ಮ ಹೆಂಡತಿ ಮಕ್ಕಳಿಗೆ ಬರೀ 50,000 ಕೊಡ್ರಿ, 1 ಲಕ್ಷ ನಮ್ಗೆ ಬೇಡ ವಜ್ಜೆ ಅಲ್ಲದ ಅಂತ ಹೇಳಿದ್ರಂತೆ. ಇಲ್ಲಿ 300 ರೂಪಾಯಿ ಜಾಸ್ತಿ ಮಾಡೋದಕ್ಕೆ ಇವತ್ತು ನಾವು ಇಷ್ಟೆಲ್ಲ ಖರ್ಚು ಮಾಡ್ಕೊಂಡ್ ಬಂದೀವಿ. ಯಾರೋ ಒಬ್ರು ಅಬ್ಸೆಂಟ್ ಆಗಿ ಬಂದಿರ್ತಾರ, ಯಾರೋ ಒಬ್ರು ಡ್ಯೂಟಿ ಮೇಲೆ ಬಂದಿರ್ತಾರ, ಯಾರೋ ಒಬ್ರು ವೈಯಕ್ತಿಕ ಲೀವ್ ಹಾಕೊಂಡು ಬರ್ತಾರ. ಇವತ್ತು 300 ರೂಪಾಯಿ ಖರ್ಚಾಗಿಲ್ಲ ಯಾರ್ದು. ಎಲ್ಲರೂ ಬೇರೆ ಬೇರೆ ಸೊಸೈಟಿಯಲ್ಲಿ ನೋಡ್ಕೊಳ್ರಿ. ಬೆಂಗಳೂರು ಸೊಸೈಟಿ ನೋಡ್ರಿ, ಬಳ್ಳಾರಿ ಸೊಸೈಟಿ ನೋಡ್ಕೊಳ್ರಿ. ಇವ್ರು ಬರೀ ಬಡ್ಡಿ ಜಮಾಸ್ಕೊಂಡು ಸೊಸೈಟಿ ಬೆಳೆಸ್ಲಕ್ ಹೊರತು.
ಈಗಿರುವ ಆಡಳಿತ ಮಂಡಳಿ, ಈ ಹಿಂದೆ ನಮ್ಮ CEO ಸಾಹೇಬರು ಈಗ ಅದಕ್ಕೂ ನಡವಳಿಕೆ ಓದ್ ತೋರಿಸ್ಬೇಕು. ಹಿಂದಿನ ಸಲ ಯಾರ್ಯಾರು ಏನೇನು ಪ್ರಶ್ನೆ ಕೇಳಿದ್ರು ಅದು ಉತ್ತರ ಏನಾಗಿದೆ ಅದು ಮೊದಲು. ಈಗಿರುವಂತ ಇನ್ನು ಯಾರಿಗೂ ಆರೋಪ ಮಾಡ್ತಾ ಇಲ್ಲ, ಮಾಡೋದು ಇಲ್ಲ. ವಿಭಾಗೀಯ ನಿಯಂತ್ರಣ ಹೇಳಿದ್ರು, ನಾವು ನಮ್ದು ವಿಷನ್ ಏನಿರ್ಬೇಕಂದ್ರೆ ಬೆಳಿಬೇಕು. ನಮ್ಮ ಹಿಂದಿಂದೆಲ್ಲ 30 ವರ್ಷ ಹಿಂದ್ಗಡೆ ಏನು ಕಟ್ಟಿರುವಂತ ನಮ್ದು ಮಹಾನುಭಾವರು ಇದ್ರು, ನಮ್ದೆಲ್ಲ ಹಿರಿಯರ ಮಾರ್ಗದರ್ಶಕರು, ನಮ್ದೆಲ್ಲ ಗುರುಗಳು, ನಮ್ಮ ತಂದೆ ಸಮಾನರೆಲ್ಲ ಇರುವಂತ ಕಟ್ಟಿಕ್ಕಿರುವಂತ ಇದು ಒಂದು ಸಂಸ್ಥೆ ಇದೆ, ಇದಕ್ಕೆ ಬೆಳೆಸ್ಕೊಂಡು ಹೋಗ್ಬೇಕಂತ ಹೇಳಿದ್ದಾರೆ. ಯಾರು ಅಧ್ಯಕ್ಷರು ಹೇಳಿದ್ದಾರೆ, ತಾವು ಉಪಾಧ್ಯಕ್ಷರು, ಆಮೇಲೆ ಎಲ್ಲ ನಿರ್ದೇಶಕರು ಸೇರಿ ಏನ್ ಮಾಡ್ಬೇಕಂದ್ರೆ ಇಲ್ಲಿ ಕೇಳುವಂತ ಎಲ್ಲ ಆಡಿಯನ್ಸ್ ಏನಿದ್ದಾರೆ ನಮ್ಮ ಆಡಿಯನ್ಸ್ಗಳು, ಇವ್ರು ಸಂಕ್ಷಿಪ್ತವಾಗಿ ಕೇಳ್ಕೋಬೇಕು ಅನ್ಸುತ್ತೆ. ಸಮಚಿತ್ತವಾಗಿ ಇವ್ರು ಏನ್ ಹೇಳ್ತಾ ಇದ್ದಾರೆ, ಇವ್ರು ಹೇಳಿದ ಮೇಲೆ ನಮ್ದೇನು ಕೋಆಪರೇಟಿವ್ ಮುಂದೆ ಬೆಳೆಯುತ್ತಾ ಅಥವಾ ಇವ್ರನ್ನ ಜಗಳ ಆಡಕ್ ಬಂದಿದಾರ, ಅದೆಲ್ಲ ಸಮಚಿತ್ತವಾಗಿ ತಾವು ಕೇಳಬೇಕು. ಮಧ್ಯೆ ಮಧ್ಯೆ ಮಾತಾಡಿದ್ರೆ ಯಾರ್ದು ವ್ಯಾಲ್ಯೂ ಇರಲ್ಲ. ಇಲ್ಲಿ ಏನ್ ಎಲ್ಲರೂ ವಿಷನ್ ಏನಿದೆ ಅಂತಂದ್ರೆ ಸಂಸ್ಥೆ ಬೆಳಿಬೇಕು.
ಕೇಳ್ರಿ ಗಣಪತಿ ಅವ್ರೆ, ಕೇಳ್ರಿ. ಪ್ರಶ್ನೆಗಳು ಕೇಳ್ರಿ.
ಎಲ್ಲಾ ಸದಸ್ಯರ ಅನುಮತಿ ಮೇರೆಗೆ ಅದಕ್ಕೆ ಒಪ್ಪಿಗೆ ಪಡೆಯೋದು ಇಲ್ಲೇ, ಆಮೇಲೆ ವಿಚಾರ ಮಾಡೋದಿರಲ್ಲ. ಈಗ ಇವ್ರು ಎಕ್ಸಾಂಪಲ್ ಪ್ರಕಾಶ್ ಅವರು ಮತ್ತು ಗಣಪತಿಯವರು ಒಂದ್ ಎರಡು ಕ್ವಶನ್ ಕೇಳ್ತಾರೆ. ಆ ಕ್ವಶನ್ಗೆ ನಾವು ಉತ್ತರ ಹೇಳ್ಬೇಕು. ಇದಕ್ಕೆ ನಿಮ್ ಸಹಮತಿ ಇಲ್ಲ, ಅದ ಇಲ್ಲ ಅಂತ ಇಲ್ಲೇ ಕೇಳ್ಬೇಕು ಎಲ್ಲ ಸರ್ವ ಸದಸ್ಯರಿಗೆ. ಅವ್ರ ಸಹಮತಿ ಇಲ್ಲದೆ ಎಷ್ಟ್ ಚಪ್ಪಾಳೆ ಹೊಡಿತಾರಲ್ಲ, ಕೈ ಎತ್ತಾರ. ಆಮೇಲೆ ಅದಕ್ಕೆ ಮಂತ್ಲಿ ಮೀಟಿಂಗ್ದಾಗ ವಿಚಾರ ಮಾಡೋದಿರಲ್ಲ. ವಾರ್ಷಿಕ ಸಭೆ ಅಂದ್ರೆ ವಾರ್ಷಿಕ ಸಭೆ. ಪಾಲಿಸಿ ಮ್ಯಾಟರ್ಗಳು ಏನೇ ಸೊಸೈಟಿದಾಗ ಚೇಂಜ್ ಆಗ್ಬೇಕಾಯ್ತದ ಅದು ವಾರ್ಷಿಕ ಮಹಾಸಭೆ ಮೇಲೆ ಆಯ್ತಾಯ್ತು. ಅದಕ್ಕೆ ಒಂದ್ ನಿಮಿಷ ಶಾಂತು, ಒಂದ್ ನಿಮಿಷ ಕ್ಲಾರಿಫಿಕೇಶನ್ ಕೊಡ್ಲಿಕತ್ತೀನಲ್ಲ ಒಂದು. ಎರಡನೇದು, ನಾನು 2015ರಿಂದ 2020ರ ತನಕ 5 ವರ್ಷ ನಾನು ಉಪಾಧ್ಯಕ್ಷ ಆಗಿದ್ದ. ನಾನು ಏನೇ ಚೇಂಜ್ ಮಾಡೀನಿ ವಾರ್ಷಿಕ ಮಹಾಸಭೆದಾಗ ಎಲ್ಲ ಸದಸ್ಯರ ಪರ್ಮಿಷನ್ ತೊಗೊಂಡು ಮಾಡೀನಿ. ನಾನು ಬಂದಾಗ 10,000 ಇತ್ತು ಡೆತ್ ರಿಲೀಫ್ ಫಂಡ್. ಅದಕ್ಕೆ ಹಂತ ಹಂತವಾಗಿ 1 ಲಕ್ಷಕ್ಕೆ ಹೋಗಿದೆ 5 ವರ್ಷ.
ಈ ಮುಂದಿನ ಸಮಸ್ಯೆ ಇದೆ, ಬಗೆಹರಿಸ್ತೀವಿ ನಾವು. ಇಲ್ಲ, ಇವಾಗ ಹೋದ ವರ್ಷ ಏನಿಲ್ಲ, ಈ ಮುಂದಿನ ಆಡಳಿತದ ನಮ್ಮ ಆಡಳಿತದಲ್ಲಿ ನಿಮ್ಗೆ ಯಾವ್ದು ಧಕ್ಕೆ ಕೊಡಲ್ಲ.
ಪ್ರಕಾಶ್ ಹುಲಪೇಟ್ ಅವರೇ, ಆಗ GB ಮೀಟಿಂಗ್ ನಲ್ಲಿ
ನಿಮ್ಗೆ ಏನು ಮಾತು ಕೊಡ್ತೀವೋ ಮಾತಿನ ಪ್ರಕಾರ ನಡೆಯುತ್ತೆ ಅಂತ ಹೇಳಿ ವಚನ ಕೊಡ್ತೀವಿ ನಿಮ್ಗೆ.
ಸಂಜು.
ಹೋದ ವರ್ಷ ಬಿಟ್ಟು ಬಿಡ್ರಿ.
ಜೀವನದಲ್ಲಿ ಹಾಳು ಹಂತಿ ಮಾಡತ್ತಾ ಇದ್ದೀರಿ ಅಂತಲತ್ತಿರಲ್ಲ, ಎಲ್ಲ ಆಡಳಿತ ಮಂಡಳಿ ವೇಸ್ಟ್ ಮಾಡ್ತಿರಲ್ಲ. ನಮ್ಮ ಸಂಘ ಎಷ್ಟು ಕೋಟಿ ಲಾಭದಾಯಕ ಇದೆ?
ನಾವು ಹೇಳ್ತಿರೋದು ಆ ವಿಷಯ ಅಲ್ಲ.
ಪ್ರೆಸೆಂಟ್ ಎಷ್ಟು ಕೋಟಿ ಲಾಭದಾಯಕ?